ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹಾಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ಇವತ್ತಿನ ಲಾಗು ಇದು ನೋಡಿ, ಸಿಹಿ ಗೆಣಸಿಂದು ಹೋಳ್ಗೆ ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ, ಹೆಂಗೆ ಮಾಡ್ಬೇಕು ಅಂತ. ಈಗ ಸಿಹಿ ಗೆಣಸನ್ನ ಒಂದು ಪಾತ್ರೆಗೆ ಹಾಕಿ ಕುದಿಯೋಕ್ಕಿಡಬೇಕು. ಈಗ ಈ ಥರ ಕಟ್ ಮಾಡಿ ಇಟ್ಕೊಂಡೀನಿ. ಉದ್ದಾದರೆ ಆ ಪಾತ್ರೆದಾಗ ಹಿಡಿಯಂಗಿಲ್ಲ, ಅದಕ್ಕೆ ಕಟ್ ಮಾಡಿದ್ರೂ ಜಲ್ದಿ ಕುದೀತಾವಂತೇಳಿ ಈ ಥರ ತೊಳೆದು ಕುದಿಯೋಕ್ಕಿಡ್ತೀನಿ. ನೋಡಿ, ಒಲೆ ಮೇಲೆ ಇಟ್ಟಿದ್ದೀನಿ, ಒಲೆ ಹಚ್ತೀನಿ. ಈಗ ಇವು ಕುದೀತಾವ. ಹಾಗೆ ಮತ್ತು ಬೇಳೆನೂ ಹಾಕ್ತೀನಿ ಒಂದು ಸ್ವಲ್ಪ. ಬರೀ ಅದರದ್ದೇ ಮಾಡ್ಲಿಕ್ಕೆ ಆಗಂಗಿಲ್ಲ, ಜಿಗಿ ಜಾಸ್ತಿ ಇರ್ತಾವೆ. ಅದಕ್ಕೆ ಬೇಳೆನ ಸ್ವಲ್ಪ ಹಾಕ್ತೀನಿ, ಒಂದೆರಡು ಪಾವಿದಷ್ಟು ಬೇಳೆ ಹಾಕ್ತೀನಿ. ಅದ್ರ ಅಂದರೆ ಅದ್ರ ಒಳಗೆ ಹಾಕಿದರೆ ಅದು ಮಿಕ್ಸ್ ಮಾಡಿದ್ರೇ ಕರೆಕ್ಟಾಗಿ ಹೋಳಿಗೆ ಬರ್ತಾವೆ. ಈಗ ತೊಳೆದು ಈಗ ಇಡ್ತೀನಿ ನೋಡಿ, ತೊಗರಿ ಬೇಳೆನ ತೊಳೆದಿದ್ದೀನಿ. ತೊಳೆದು ಅದನ್ನು ಕುದಿಯೋಕೆ ಇಡ್ತೀನಿ ಎರಡು ಕಡೆಯೂ, ಅದೊಂದು ಕಡೆ ಇದೊಂದು ಕಡೆ ಎರಡು ಕಡೆಯೂ ಕುದಿಯೋಕೆ ಇಡ್ತೀನಿ. ಒಲೆ ಹಚ್ಚಿದ್ದೀನಿ, ಅದ್ರ ಮೇಲೇನೂ ಇಡ್ತೀನಿ ನೋಡಿರಿ. ಇದು ಈಗ ಕುದೀತಾ ಇದೆ ನೋಡಿರಿ. ಈಗ ಗೆಣಸು, ಸಿಹಿ ಗೆಣಸು ನೋಡಬೇಕು, ಅದು ಇಲ್ಲಾಂದರೆ ತಿರುಗಿಸಿ ಹಾಕಬೇಕು. ಒಂದು ಕಡೆ ಕುದೀತಾ ಒಂದು ಕಡೆ ಕುದಿಯಂಗಿಲ್ಲ, ಆ ಥರ ತಿರುಗಿಸಿ ಹಾಕಬೇಕು ನೋಡಿ. ಈ ಥರ ಚಾಕು ತೊಗೊಂಡು ನೋಡಿದರೆ ಗೊತ್ತಾಗ್ತದೆ ಅವು ಕುದೀತಾವ, ಎಷ್ಟು ಕುದ್ದವ ಎಷ್ಟು ಇಲ್ಲ ಅಂತ ಗೊತ್ತಾಗ್ತದೆ. ಹಂಗೆ ಒಂದು ಸ್ವಲ್ಪ ತಿರುವು ಹಾಕ್ಬೇಕು ಅದು ನೋಡಿ. ಈ ಥರ ಚುಚ್ಚಿ ನೋಡಿದರೆ ಗೊತ್ತಾಗ್ತದೆ. ಜಲ್ದಿ ಅಂದ್ರೆ ಒಳಕ್ಕೆ ಚುಚ್ಚಿತ್ತು ಅಂದರೆ, ಜಲ್ದಿ ಚುಚ್ಚಿತ್ತು ಅಂದರೆ ಕುದೀತಾವ, ಕುದ್ದವ ಅಂತ ಅರ್ಥ. ಈಗ ಆಫ್ ಮಾಡ್ತೀನಿ ನೋಡಿರಿ. ಇವು ಸ್ವಲ್ಪ ತಣ್ಣಗಾಗಬೇಕು, ಅಂದರೆ ನೀರಾಗ ನಿಂತ ಅದು ತೆಗೆದು ಇಡಬೇಕು. ತೆಗೆದಿಟ್ಟರೆ ತಣ್ಣಗಾಗ್ತವೆ. ಈಗ ಬೇಳೆನೂ ಕುದೀತಾ ಇದೆ ನೋಡಿರಿ. ಇನ್ನೊಂದು ಸ್ವಲ್ಪ ಬೇಕು ಕುದಿಬೇಕಂದ್ರೆ ಅದನ್ನು ಬಸ್ಕೋತೀನಿ. ಈ ಕಟ್ಟನ್ನೆಲ್ಲ ತೆಗೆದು ಇಟ್ಕೋತೀನಿ. ಈಗ ಇವು ಮೇಲಿಂದೆಲ್ಲ ಸಿಪ್ಪೆ ತೆಗಿಬೇಕು ನೋಡಿರಿ. ಈ ಥರ ತೆಗೆದ್ರೆ ಅವು ಮತ್ತು ನಾವು ರುಬ್ಬಕ್ಕೆ ರೆಡಿ ಆಗ್ತಾವೆ ನೋಡಿ. ಈ ಥರ ಸಿಪ್ಪೆನೆಲ್ಲ ತೆಗೆದು ಇಟ್ಕೋಬೇಕು. ಇಷ್ಟು ಹಾಕಿದ್ದೀನಿ ನಾನು, ಅಂದರೆ ಒಂದು ಅರ್ಧ ಕಿಲೋದಷ್ಟು ಇರಬೇಕು ಅನ್ನಿಸ್ತದ ಬೆಲ್ಲನೂ. ಈಗ ಬೇಳೆ ಎಲ್ಲ ಬಸ್ಕೊಂಡಿದ್ದೀನಲ್ಲ, ಬಸ್ಕೊಂಡು ಬೇಳೆದಾಗ ಬೆಲ್ಲ ಹಾಕ್ತೀನಿ. ಬೇಳೆ ಎಷ್ಟು ತೊಗೊಂಡೀನಂದ್ರೆ ಅಷ್ಟು ಬೆಲ್ಲ ಹಾಕಬೇಕು. ಕರೆಕ್ಟಾಗಿ ಸೇಮ್ ಅಳತೆನೇ ಹಾಕಬೇಕು, ಕಮ್ಮಿ ಹಾಕ್ಬಾರ್ದು. ಕಮ್ಮಿ ಹಾಕಿದರೆ ಸಿಹಿ ಬರೋಂಗಿಲ್ಲ. ಅದಕ್ಕೆ ಈ ಥರ ಹಾಕಿ ಕಲಿಸ್ಕೋಬೇಕು ಫಸ್ಟು.
ಕಲಸಿ ಮತ್ತು ಸ್ವಲ್ಪ ಸಣ್ಣ ಅಂದರೆ ಪೂರ್ತಿ ಸಣ್ಣ ಇಡಬೇಕು. ಅದನ್ನು ಎಲ್ಲ ಬೆಲ್ಲ ಕರಗಬೇಕು ಬೇಳೆ ಒಳಗೆ. ಅಷ್ಟು ಸಣ್ಣ ಇಟ್ಕೊಂಡು ಕುದಿಸ್ಕೋಬೇಕು. ಮತ್ತು ಈಗ ನೋಡಿರಿ, ಬೆಲ್ಲ ಕರಗಿ ಎಲ್ಲ ನೀರಾಗ್ಯದ ನೋಡಿರಿ. ಈ ಥರ ಆಗೋ ತನಕ ಕುದಿಸ್ಕೋಬೇಕು. ಈ ಥರ ಆದಮೇಲೆ ಈಗ ಕುದ್ದದಂತ ಅರ್ಥ ಬೆಲ್ಲ. ಇದನ್ನೊಂದು ಸ್ವಲ್ಪ ತಣ್ಣಗಾಗಬೇಕು, ಅಂದರೆ ಪೂರ್ತಿ ತಣ್ಣಗಾಗಬಾರ್ದು, ಸ್ವಲ್ಪನೇ ಹಾಕಬೇಕು. ಈಗ ಬಿಸಿ ಬಿಸಿ ಹಾಕಿದ್ರೇ ಅದು ಜಲ್ದಿ ಸಣ್ಣ ಆಗ್ತದೆ, ನೈಸಾಗಿ ಬರ್ತದೆ, ಹೋಳಿಗೆನೂ ಕರೆಕ್ಟಾಗಿ ಬರ್ತವೆ. ಈಗ ಇದು ಒಂದು ಸ್ವಲ್ಪ ಹಾಕಿ ಅದಾದಮೇಲೆ ಮತ್ತು ನಾನು ಗೆಣಸು ಕುದಿಸಿ ಇಟ್ಕೊಂಡಿದ್ನಲ್ಲ ಸಿಹಿ ಗೆಣಸು ನೋಡಿರಿ, ಈ ಥರ ಸಿಪ್ಪೆನೆಲ್ಲ ತೆಗೆದು ಇಟ್ಕೊಂಡಿದ್ದೆ. ಈ ಥರ ಕೈಯಿಂದ ಒತ್ತಿ ಅಂದರೆ ಸ್ಮ್ಯಾಶ್ ಮಾಡಿ ಹಾಕಬೇಕು ನೋಡಿರಿ. ಈ ಥರ ಹಾಕಿದರೆ ಅದ್ರೊಳಗೆ ಮಿಕ್ಸ್ ಆಗ್ತಾವೆ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ ನೋಡಿರಿ. ಇದು ಮುಚ್ಚಿ ಇದು ಈಗ ನೋಡಿರಿ ಎಷ್ಟು ಸಣ್ಣ ಆಗ್ಯದ ಅಂದ್ರೆ ಭಾಳ ಸಣ್ಣ ಆಗ್ಯದ. ಇದು ಒಂದು ಸ್ವಲ್ಪ ಜಿಗಿ ಬರ್ತದ. ಅದು ನಾವು ಸಿಹಿ ಗೆಣಸು ಹಾಕಿದದಕ್ಕೆ ಜರ ಉದುರು ಉದುರಾಗಿರ್ತದ ಬರೀ ಬೇಳೆ ಹಾಕಿದರೆ. ಈಗ ನಾವು ಗೆಣಸು ಹಾಕಿದ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಜಿಗಿ ಬರ್ತದ. ಈಗ ಅದನ್ನು ತೆಗೆದು ಒಂದು ಬೇರೆ ಪಾತ್ರೆಗೆ ಹಾಕ್ಕೋತೀನಿ. ಇದೇ ಥರನೇ ಎಲ್ಲನೂ ಮಿಕ್ಸಿ ಮಾಡ್ಕೋಬೇಕು, ಅಂದರೆ ರುಬ್ಕೋಬೇಕು. ಇವೆಲ್ಲ ರುಬ್ಕೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಅಂದರೆ ನಾವು ಗೆಣಸು ಹಾಕಿದ್ದು ಮಿಕ್ಸಿ ಮಾಡಿರ್ತೀವಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದು ಸರ್ತಿ ಎಲ್ಲನೂ ಕೆಳಗಿಂದ ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಾನು ಒಂದು ಸ್ವಲ್ಪ ಅಂದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ನಾದ್ಕೋತೀನಿ. ಇದು ಗೋಧಿ ಹಿಟ್ಟು ಅಂದರೆ ನಮ್ಮ ಕಡೆ ಇದು ಮಿಕ್ಸ್ ಮಾಡೇ ಕೊಡ್ತಾರೆ ಹೋಳ್ಗೆ ಹಿಟ್ಟು. ಅಂದರೆ ಒಂದು ಸ್ವಲ್ಪ ಮೈದಾ ಹಿಟ್ಟು, ಒಂದು ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಕೊಡ್ತಾರೆ ನೋಡಿರಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಅದಾದಮೇಲೆ ನೀರು ಹಾಕಿ ಕಲಿಸ್ಕೊತಿದ್ದೀನಿ. ಇದು ಹೋಳ್ಗೆ ಹಿಟ್ಟು ಥರ ಕಲಿಸ್ಕೋಬೇಕು. ಇದು ಚಪಾತಿ ಹಿಟ್ಟಿನಕ್ಕಿಂತ ಒಂದು ಸ್ವಲ್ಪ ಲೂಸ್ ಇರಬೇಕು, ಆ ಥರ ಕಲಿಸ್ಕೋಬೇಕು ನೋಡಿರಿ. ನಾನು ಕಲಿಸ್ತಿದ್ದೀನಿ, ಆ ಥರ ಕಲಿಸ್ಕೋಬೇಕು ನೋಡಿರಿ. ಇಲ್ಲಿ ಗೊತ್ತಾಗ್ತದೆ ನಿಮ್ಗೆ ನಾ ಕಲಸೋದು ಹೆಂಗೆ ಕಲಸಿದ್ನಿ ಅಂತ. ಅದನ್ನು ಸ್ವಲ್ಪ ಜಾಸ್ತಿನೇ ನಾದ್ಕೋಬೇಕು ನೋಡಿರಿ. ನಾವು ಎಷ್ಟು ನಾದ್ಕೊತೀವಿ ಅಂದ್ರೆ ಅಷ್ಟು ಕರೆಕ್ಟಾಗಿ ಬರ್ತಾವೆ. ಕೈ ನೀರಾಗೆದ್ದಿ ನಾದ್ಕೋಬೇಕು ನೋಡಿರಿ. ಈಗ ಕರೆಕ್ಟಾಗಿ ಹದ ಬಂದಿದೆ. ಇಷ್ಟು ಹದ ಬಂದ್ರೆ ಸಾಕು. ಅಂದರೆ ಹೋಳ್ಗೆ ಕರೆಕ್ಟಾಗಿ ಬರ್ತಾವೆ, ಹರ್ದು ಹೋಗಂಗಿಲ್ಲ, ಏನೂ ಹರಿಯಂಗಿಲ್ಲ ನೋಡಿ. ಇದಾದಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಇಷ್ಟೇ ಮುಚ್ಚಿ ಇಡಬೇಕು. ಮೇಲೆ ನೀರು ಒಂದು ಸ್ವಲ್ಪ ನೀರು ಹಾಕಬೇಕು. ಮೇಲೆ ಈ ಥರ ಒತ್ತಿ ಅದ್ರ ಒಳಗೆ ನೀರು ಹಾಕಿ ಇಡಬೇಕು.
ನೋಡಿ, ನಾನು ಹಾಕ್ತಿದ್ದೀನಲ್ಲ, ಆ ಥರ ಮಾಡಿ ನೀರು ಹಾಕಿ ಇಡಬೇಕು. ಅದು ಒಂದು ಸ್ವಲ್ಪ ನೆನಿಬೇಕು. ಎಷ್ಟು ನೆಂತದ ಅಷ್ಟು ಕರೆಕ್ಟಾಗಿ ಬರ್ತಾವೆ ನೋಡಿರಿ. ಈಗ ನೆಂದದ, ಅದನ್ನು ಇನ್ನೊಂದು ಸ್ವಲ್ಪ ಮೆದ್ಕೋತೀನಿ. ಅದನ್ನು ಮೆದ್ಕೋಬೇಕು ಮತ್ತೊಂದು ಸರ್ತಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮೆದ್ಕೋಬೇಕು. ಈಗ ನಾನೇನು ಮಾಡ್ತೀನಿ ಅಂದರೆ, ಎಣ್ಣೆ ಒಂದು ಪ್ಯಾಕೆಟ್ ಅಂದರೆ ಎಣ್ಣೆ ಪ್ಯಾಕೆಟ್ ಇರ್ತದಲ್ಲ, ಅದನ್ನು ತೊಗೋತೀನಿ. ಅದಕ್ಕಿಂತ ಮೊದಲು ಅದ್ರೊಳಗೆ ನೀರು ಹಾಕಿದ್ನಲ್ಲ, ಒಂದು ಸ್ವಲ್ಪ ಮೇಲಿದ್ದು ಎಲ್ಲ ತೆಗೆದು ಬಸ್ಕೊತೀನಿ ನೀರು ಅದನ್ನು ಮೇಲಿದ್ದು. ನೋಡಿ, ಈಗ 2 ಚಮಚ ಎಣ್ಣೆ ಹಾಕಿದ್ದೀನಿ. ಇದನ್ನು ಒಂದು ಸ್ವಲ್ಪ ಮೆದ್ಕೋತೀನಿ. ಫಸ್ಟು ಒಂದು ಸ್ವಲ್ಪ ಮೆದ್ಕೊತೀನಿ. ಅದಾದಮೇಲೆ ಮತ್ತು ಕವರ್ನ ಹಾಕಿ ತೊಗೋತೀನಿ ನೋಡಿರಿ. ಈ ಥರ ಕೈಗೆ ಎಣ್ಣೆ ಹಚ್ಕೊಂಡು ಮೆದ್ಕೋಬೇಕು. ನಾವು ಎಷ್ಟು ಸಾಫ್ಟಾಗಿ ಮೆದ್ಕೋತೀವಿ ಅಂದ್ರೆ ಅಷ್ಟು ಸಾಫ್ಟಾಗಿ ಹೋಳ್ಗೆ ಬರ್ತಾವೆ ನೋಡಿರಿ. ಇದು ಗೆಣಸಿನ ಹೋಳ್ಗೆ ಅಲ್ಲ, ಅದಕ್ಕೆ ಹಿಟ್ಟು ಒಂದು ಸ್ವಲ್ಪ ಸಾಫ್ಟಾಗಿ ಇರಬೇಕು, ಹೋಳ್ಗೆನೂ ಸಾಫ್ಟಾಗಿ ಬರ್ತಾವೆ. ಈಗ ಒಂದು ಸ್ವಲ್ಪ ಮೆದ್ಕೊಂಬದಾಯಿತು. ಅದಕ್ಕೆ ಒಂದು ಸ್ವಲ್ಪ ಮೇಲೆ ಇದು ಎಣ್ಣೆ ಹಾಕಬೇಕು ಮತ್ತೊಂದು ಸ್ವಲ್ಪ. ನೋಡಿ, ಈ ಥರ ಹಾಕಿದ್ದೀನಿ ನೋಡಿ. ಎಷ್ಟು ಮೆದ್ಕೋತೀವಿ ಅಂದ್ರೆ ಅಷ್ಟು ಕರೆಕ್ಟಾಗಿ ಬರ್ತಾವೆ ಅಂತ ಹೇಳಿನಲ್ಲ. ಈಗ ನೋಡಿ, ಕವರು ಇದು ವೇಸ್ಟ್ ಮಾಡಬಾರ್ದು ಅಂದರೆ ಇದು ಮತ್ತೆ ಯೂಸ್ ಮಾಡೋದು ಹೇಗಂದ್ರೆ ತೋರಿಸ್ತೀನಿ ನಿಮ್ಗೆ. ಈ ಥರ ಫಸ್ಟು ಎಲ್ಲ ಎರಡು ಕಡೆ ಮೂರು ಕಡೆ ಕಟ್ ಮಾಡ್ಕೋಬೇಕು ಎಣ್ಣೆ ಕವರ್ದು. ಈ ಥರ ಅಂಚು ಅಂದರೆ ಅದು ಕೊನೆ ಇರ್ತದಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೋಬೇಕು. ಅದು ನೋಡಿ, ನಾನು ಕಟ್ ಮಾಡ್ತಿದ್ದೀನಿ, ಅದೇ ಥರನೇ ನೀವು ಕಟ್ ಮಾಡ್ಕೋಬೇಕು. ಅದನ್ನು ಮತ್ತೆ ಯೂಸ್ ಮಾಡೋಕ್ಕೆ ಬರ್ತದೆ ನೋಡಿರಿ. ಅದ್ರೊಳಗೆ ಎಣ್ಣೆ ಎಷ್ಟು ಅದಂತ ತೋರಿಸ್ತೀನಿ ನಿಮ್ಗೆ, ಗೊತ್ತಾಗ್ತದೆ. ಅದ್ರೊಳಗೆ ಎಣ್ಣೆ ಆದ ನೋಡಿರಿ ಎಷ್ಟು ಅದಂತ. ಅದನ್ನು ನಾನು ಹಿಟ್ಟಿಗೆ ಹಚ್ಕೋತೀನಿ. ಅದು ವೇಸ್ಟ್ ಆಗಲ್ಲ, ಇಲ್ಲಾಂದರೆ ವೇಸ್ಟ್ ಆಗ್ತದೆ. ಅದೇ ಥರನೇ ಹೆಂಗಿದ್ದಂಗೆ ನಾವು ಬಿಸಾಕಿದರೆ ಅದು ಎಣ್ಣೆ ವೇಸ್ಟ್ ಆಗ್ತದೆ, ಕವರ್ನು ವೇಸ್ಟ್ ಆಗ್ತದೆ. ಈಗ ಕವರ್ನು ವೇಸ್ಟ್ ಆಗಲ್ಲ, ಎಣ್ಣೆನೂ ವೇಸ್ಟ್ ಆಗಲ್ಲ ನೋಡಿರಿ. ಇದೇ ಥರನ ರೀಯೂಸ್ ಮಾಡ್ಕೋಬೇಕು ಕವರ್ನ ಎಣ್ಣೆನ ಎರಡೂ ಯೂಸ್ ಮಾಡಿದಂಗೆ ಆಗ್ತದೆ. ನಾವು ಹಿಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದಂಗೆ ಆಯಿತು, ಇದು ಕವರ್ನು ನಾವು ಯೂಸ್ ಮಾಡಿದಂಗೆ ಆಯಿತು. ಈಗ ಹೋಳಿಗೆ ಮಾಡೋಕ್ಕೆ ಇದನ್ನು ಈ ಥರ ಮಡಚಿ ಕಟ್ ಮಾಡ್ತೀನಿ ನೋಡಿರಿ. ಈ ಥರ ಎರಡು ಸೇರಿಸಿ ಕಟ್ ಮಾಡ್ಕೋಬೇಕು. ಇದು ಕೆಳಗಡೆ ಅಂಚು ಕಟ್ ಮಾಡಿರಲಿಲ್ಲ ನಾನು, ಅದನ್ನು ಕಟ್ ಮಾಡಿ ಮತ್ತು ಅದನ್ನು ರೌಂಡಾಗಿ ಕಟ್ ಮಾಡ್ಕೋತೀನಿ ಇದೇ ಥರ. ಈಗ ಮಡಚಬೇಕು ನೋಡಿ, ಈ ಥರ ಮಡಚಿದರೆ ಬರ್ತದೆ.
ನೋಡಿರಿ, ಇಷ್ಟಿದ್ದದ್ದು ನಾನು ಕಟ್ ಮಾಡ್ಕೋತೀನಿ ಮಡಚಿ. ಈಗ 4 ಪದ್ರ ಮಡಚಿ ಇಟ್ಕೋಬೇಕು. ನೋಡಿರಿ, ಈಗ ಮಡಚ್ತಿದ್ದೀನಿ ನೋಡಿ. ಇದಾದಮೇಲೆ ಮೂಲೆ ಕಡೆ ಮಡಚಬೇಕು ಈ ಥರ. ಅಂದರೆ ಮೂಲೆ ಕಡೆ ಲೆವೆಲ್ ಬರಬೇಕು, ಆ ಥರ ಮಡ್ಚ್ಕೋಬೇಕು ನೋಡಿರಿ. ಇನ್ನೊಂದು ಸರ್ತಿ ಮಡ್ಚ್ಕೋತೀನಿ. ಅದು ಸಣ್ಣ ಅಂದರೆ ಸಣ್ಣದು ಯಾವ್ದು ಎಲ್ಲಿ ತನಕ ಇದೆಯೋ ಅಲ್ಲಿ ತನಕ ಅಷ್ಟೇ ಕಟ್ ಮಾಡ್ಕೋಬೇಕು. ಆ ಥರ ಕಟ್ ಮಾಡಿಕೊಂಡ್ರೆ ರೌಂಡಾಗಿ ಬರ್ತದೆ ಅದು ಕವರ್ದು. ಅದನ್ನು ನಾನು ಹೋಳ್ಗೆ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ನೋಡಿರಿ ಯಾವ ಥರ ಕಟ್ ಮಾಡ್ತೀನಿ ಅಂತ. ನಮಗೆ ಹೋಳ್ಗೆ ಎಷ್ಟು ಬೇಕೋ, ಎಷ್ಟು ಮಾಡ್ತೀವೋ ಅದರಷ್ಟೇ ನಾವು ಕಟ್ ಮಾಡ್ಕೊತೀನಿ. ಅದ್ರ ತುಂಬ ಮಾಡಿ ಹೋಳ್ಗೆ ಹಾಕೋಕ್ಕೆ ಈಸಿ ಆಗ್ತದೆ. ನೋಡಿರಿ, ಅದನ್ನು ಮಾಡಿ ಕಟ್ ಮಾಡಿ ಇಟ್ಕೊಂಡೀನಿ. ಇದನ್ನು ತೋರಿಸ್ತೀನಿ ನೋಡಿ ಎಷ್ಟು ರೌಂಡಾಗಿ ಬಂದದಂತ. ಈಗ ಅದನ್ನು ಹಾಕಿ ನಾನು ಹೋಳ್ಗೆ ಮಾಡಿ ತೋರಿಸ್ತೀನಿ ನೋಡಿರಿ. ಇದೇ ಥರನೇ ಮಾಡಬೇಕು. ಇದು ರೀಯೂಸ್ ಮಾಡಿದಂಗೆ ಆಗ್ತದೆ, ನಮ್ಗೆ ಯೂಸ್ ಆಗ್ತದಲ್ಲ. ಇದೇ ಥರ ಮಾಡಿದರೆ ನೀವು ಈ ಥರ ಕವರ್ ಇದ್ದರೆ ಈ ಥರ ನೀವು ಯೂಸ್ ಮಾಡ್ಕೋಬೇಕು, ಅದು ವೇಸ್ಟ್ ಆಗೋಂಗಿಲ್ಲ ಈ ಥರ ಮಾಡಿದರೆ. ನೋಡಿ, ಈಗ ಸ್ವಲ್ಪ ಸಣ್ಣ ಸಣ್ಣ ಮಾಡ್ತೀನಿ ಹೋಳ್ಗೆ ದೇವರಿಗೆ ಅಂತ.
ಈಗ ಹೋಳಿಗೆ ರೆಡಿ ಆಯಿತು ನೋಡಿರಿ. ಇಷ್ಟ ಆದರೆ ರೆಡಿ ಆದಂಗೆ. ಸಿಹಿ ಗೆಣಸಿನ ಹೋಳಿಗೆ ಅಂತ ಹೇಳಿದ್ನಲ್ಲ, ಅದನ್ನು ಈಗ ರೆಡಿ ಮಾಡಿದ್ದೀನಿ. ರುಚಿನೂ ಅಷ್ಟೇ ಸೂಪರಾಗಿರ್ತಾವೆ. ಟೇಸ್ಟು ಏನು ಚೇಂಜ್ ಅಂದರೆ ಗೆಣಸು ಹಾಕಿದದಕ್ಕೆ ಒಂದು ಸ್ವಲ್ಪ ಚೇಂಜ್ ಇರ್ತಾವೆ ನೋಡಿ. ಇದು ರೆಡಿ ಆಯಿತು, ತೆಗಿತಾ ಇದ್ದೀನಿ. ಇದೇ ಥರನೇ ಎಲ್ಲನೂ ರೆಡಿ ಮಾಡ್ಕೋಬೇಕು. ಮತ್ತು ಅದೇನು ಮೆತ್ತಗಾಗಲ್ಲ ಅಂತೇನಿಲ್ಲ, ಇದನ್ನು ಮೆತ್ತಗಾಗ್ತವೆ. ಏನು ಚೇಂಜ್ ಅಂದರೆ ಮೆತ್ತಗಾಗೋದ್ರಾಗ ಏನು ಚೇಂಜ್ ಇರಲ್ಲ, ಮೆತ್ತಗೆ ಆಗ್ತವೆ. ಇವನು ಬಿರುಸಾಗಂಗಿಲ್ಲ. ರುಚಿನೂ ಗೆಣಸಿನ ರುಚಿ ಬರ್ತದೆ ಒಂದು ಸ್ವಲ್ಪ. ಬೇಳೆನೂ ಹಾಕಿರ್ತೀವಲ್ಲ, ಅದರದ್ದು ಒಂದು ಸ್ವಲ್ಪ ಬರ್ತದೆ. ಇದು ಎರಡು ರುಚಿ ಬರ್ತವೆ ಇದ್ರಾಗ. ಅದಕ್ಕೋಸ್ಕರ ಚೇಂಜ್ ಇರಲಿ ಅಂತೇಳಿ ಈ ಥರ ಮಾಡೀನಿ. ಇದನ್ನ ಈ ಥರ ನೋಡಿರಿ, ಮತ್ತೊಂದು ಹಾಕಿನಲ್ಲ, ಇದನ್ನು ಅಷ್ಟೇ. ಇದನ್ನು ಮತ್ತೆ ಮತ್ತೆ ಹಾಕಿ ಇನ್ನೊಂದು ಹೋಳಿಗೆನೂ ರೆಡಿ ಆಯಿತು. ಇದೇ ಥರನೇ ಎಲ್ಲನೂ ಮಾಡಿಕೊಂಡು ಹೋದೆವಂದ್ರೆ ಹೋಳ್ಗೆ ರೆಡಿ ಆಗ್ತಾವೆ. ಅಂದರೆ ಹೂರ್ಣ ಮತ್ತು ಕಣಕ ಎರಡು ಕರೆಕ್ಟಾಗಿ ಅದಾದ ಮೇಲೆ ಇರಬೇಕು. ಎಷ್ಟು ಕರೆಕ್ಟಾಗಿ ಹದ ಇರ್ತದೋ ಅಷ್ಟು ಚಲೋ ಬರ್ತಾವೆ ನೋಡಿರಿ ಹೋಳ್ಗೆ. ಈಗ ಇನ್ನೊಂದನ್ನು ತೆಗ್ದೇನಿ. ಇದೇ ಥರನೇ ಎಲ್ಲನೂ ಮಾಡ್ಕೊಂಡು ಹೋಗ್ಬೇಕು. ನಾನು ಅದೇ ಥರನೇ ಎಲ್ಲನೂ ಮಾಡಿದ್ದೀನಿ. ಈಗ ಇನ್ನೊಂದು ಹಾಕ್ತೀನಿ ನೋಡಿರಿ. ಅದ ಅಂದರೆ ನಾನು ಹೇಳಿದ್ನಲ್ಲ, ಅದ ಕರೆಕ್ಟ್ ಇದ್ದರೆ ಚಲೋ ಬರ್ತಾವೆ ನೋಡಿರಿ. ಇದೇ ಥರ ಮಾಡಿದ್ದು. ಈಗ ಊಟಕ್ಕೆಲ್ಲ ಬಡಿಸ್ಕೊಂಡಿವಿ, ಎಲೆ ಊಟ ಮಾಡಬೇಕು ಅಂತ. ನೀವು ನಿಮ್ಮ ಮನೇಲಿ ಮಾಡಿ ನೋಡಿ. ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್.